ಪ್ರಾರ್ಥನೆ ಜೀವಿತ ಹೆಂಗಿದೆ? ನಾವು ಯಾವ ರೀತಿ ಪ್ರಾರ್ಥನೆ ಮಾಡುವಂಥವ್ರಾಗಿದ್ದೀವಿ? ಪ್ರಾರ್ಥನೆಯಲ್ಲಿ ಕುತ್ಕೊಂಡಾಗ ದೇವ್ರನ್ನ ಸ್ತುತಿ ಮಾಡ್ಕೊಂತ ನಮ್ಮ ಕಷ್ಟಗಳು, ನಮ್ಮ ಬಾಧೆಗಳು, ನಮ್ಮ ನಿಂದೆಗಳು ಎಲ್ಲ ದೇವರಿಗೆ ಹೇಳಿ ಆಮೇನ್ ಅಂತ ಹೇಳಿ ಬರುವಂಥದ್ದಾಗಿದೆನಾ? ನೋಡಿ, ಒಂದ್ಸರಿ ಪರೀಕ್ಷೆ ಮಾಡ್ಕೋರಿ. ಇದೇ ರೀತಿ ಪ್ರಾರ್ಥನೆ ಮಾಡ್ತಿದೀವ? ನಾನು ಹೇಳುವಂಥ ಪ್ರಾರ್ಥನೆ ಒಂದ್ಸರಿ ಮಾಡಿ ನೋಡಿ. ನೋಡಿ, ನಿಮ್ಮ ಜೀವಿತದಲ್ಲ ಆಗುವ ಅದ್ಭುತ ನೀವೇ ಹೇಳ್ತೀರಿ. ನೋಡ್ರಿ, ಒಬ್ಬ ಪಾಸ್ಟ್ರು, ಒಬ್ಬ ದೈವ ಸೇವಕನು ಒಂದು ಪ್ರಾಂತಕ್ಕೆ ಹೋಗ್ತಿರುವಾಗ ಭಯಂಕರವಾದ ಮಳೆ ಬರ್ತತೆ. ಅಲ್ಲಿ ಸ್ಟಾಪ್ ಮಾಡಿ ಒಂದು ಸತ್ರ ಇರುತ್ತೆ. ಆ ಸತ್ರದಲ್ಲಿ ಹೋಗಿ, ಅಯ್ಯ ನಾನು ಇಲ್ಲಿ ಇರ್ತೀನಿ, ಮಳೆ ಬರ್ತತೆ, ನಾನು ದಾಟಿ ಹೋಗ್ಬೋದು ಅಂತ ಹೇಳಿದ್ರೆ, ಸರಿ ನೀವು ಧಾರಾಳವಾಗಿ ಇರ್ಬೋದು ಅಂತೇಳಿ ಆ ವ್ಯಕ್ತಿ ಹೇಳ್ತಾರೆ. ನೀವು ಪಾಸ್ಟರ್ ಅಲ್ಲ ಅಂತ ಹೇಳ್ತಾರೆ. ಹೌದು, ನಾನು ದೈವ ಸೇವಕನು ಅಂತ ಹೇಳಿದ್ರೆ, ಅಯ್ಯ ನಾವೆಲ್ಲರೂ ಇಲ್ಲಿ ಇದೀವಿ, ಪ್ರಾರ್ಥನೆ ಮಾಡಯ್ಯ ಅಂತೇಳಿ ಹೇಳ್ತಾರೆ. ಸರಿ, ಖಚಿತವಾಗಿ ಮಾಡ್ತೀನಿ ಅಂತ ಹೇಳಿ. ಸರಿ, ನೀವು ಯಾರು ಇದ್ರೆ ಎಲ್ಲರನ್ನು ಕರೀರಿ ಅಂತ ಹೇಳ್ತಾರೆ. ಈ ವ್ಯಕ್ತಿ ಏನ್ ಮಾಡ್ತಾನ, ಸತ್ರ ಯಜಮಾನ ಎಲ್ಲರನ್ನ ಕರೀತಾನ. ಈ ದೈವ ಸೇವಕನ ಹೇಳ್ತಾನೆ, ಇನ್ನೇ ಯಾರಾದ್ರೂ ಇದಾರಾ ಅಂತೇಳಿ. ಒಬ್ರು ಇದಾರಯ್ಯ, ಇಲ್ಲೆಲ್ಲ ಕೆಲಸ ಮಾಡ್ತಿರ್ತಾಳ ಆ ವ್ಯಕ್ತಿ, ಆ ವ್ಯಕ್ತಿ ಒಬ್ಳೇ ಅದಾಳ ಅಂದ್ರೆ ಆ ವ್ಯಕ್ತಿ ಕೂಡ ಕರೀರಿ ಅಂತ ಹೇಳ್ತಾರೆ. ಆಕಿಗೆಲ್ಲ ಡ್ರೆಸ್ ಎಲ್ಲ ಗಲೀಜಾಗಿದಪ್ಪ, ಕೆಲಸ ಮಾಡ್ತಿರ್ತಾಳ ಅಂದ್ರೆ ಇರ್ಲಿ ಕರೀರಿ ಅಂತಿದ್ರೆ ತನ್ನ ಕೂಡ ಕರೀತಾರ. ಎಲ್ಲರೂ ಕಲಿತು ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡಿದಾಗ ಈ ದೈವ ಸೇವಕನು ಆ ಕೆಲಸ ಮಾಡುವಂತ ವ್ಯಕ್ತಿ ಹತ್ರ ಹೋಗಿ, ಅಮ್ಮ ಏನ್ ಅನ್ಸ್ತಮ್ಮ ನನಗೆ ಅಂತ. ನನಗೇನ್ ಅನ್ಸಿಲ್ಲ ಯಾ. ಸರಿ ಅಮ್ಮ, ನಾನು ಹೇಳೋ ರೀತಿಯಲ್ಲಿ ನೀನು ಪ್ರಾರ್ಥನೆ ಮಾಡಮ್ಮ ಅಂತ ಹೇಳ್ತಾರೆ. ಸರಯ್ಯ, ಪ್ರಾರ್ಥನೆ ಮಾಡುತ್ತೆ. ನೀನ್ ಹೆಂಗ್ ಪ್ರಾರ್ಥನೆ ಮಾಡ್ಬೇಕಂದ್ರೆ ಎರಡು ಅಂಶಗಳು ಇಟ್ಕೊಂಡು ಪ್ರಾರ್ಥನೆ ಮಾಡಮ್ಮ. ನೀನ್ ಪ್ರಾರ್ಥನೆ ಮಾಡುತ್ತಿರುವಾಗ ದೇವರಿಗೆ, ಅಯ್ಯ ನಾನೇನಂತ ನನಗೆ ತೋರಿಸು ಅಂತೇಳಿ ಪ್ರಾರ್ಥನೆ ಮಾಡಮ್ಮ. ಏನು, ನಾನೇನಂತ ನನಗೆ ತೋರಿಸು ಅಂತೇಳಿ ಪ್ರಾರ್ಥನೆ ಮಾಡಮ್ಮ ಅಂತೇಳಿ ಹೇಳಿ ಹೋಗ್ತಾನೆ. ಹೋಗಿ ಕೆಲವು ದಿನಗಳಾದ್ಮೇಲೆ ಮತ್ತೆ ಅದೇ ದಾರಿನಲ್ಲಿ ಹೋಗ್ತಿರುವಾಗ ಆ ಸತ್ರನ ದರ್ಶಿಸ್ತಾನ. ದರ್ಶಿಸಿ ಅವ್ರ ಹತ್ರ ಮಾತಾಡಿದಾಗ ಆ ಕೆಲಸ ಆ ವ್ಯಕ್ತಿನ ಕರೀರ ಅಂತ ಹೇಳ್ತಾರ. ಅವಾಗ ಕೇಳ್ತಾನ ಆ ಯಜಮಾನಿಗೆ, ಆ ವ್ಯಕ್ತಿ ಹೆಂಗಿದಾಳ ಅಂತ ಕೇಳಿದಾಗ, ಏನಯ್ಯ ನೀವು ಏನೋ ಪ್ರಾರ್ಥನೆ ಮಾಡಂತ ಹೇಳಿದಿರಂತ, ಆ ಪ್ರಾರ್ಥನೆ ಮಾಡ್ತಿರುವಾಗೆಲ್ಲ ಅಳತಾನೇ ಇರ್ತಾಳ, ಬರೇ ಅಳತಾನೇ ಇರ್ತಾಳ ಅಂತ. ಸರಿ, ಆಕಿನ ಕರೀರಿ ಅಂತ ಹೇಳ್ತಾರ. ತಾನು ಬಂದಾಗ, ಅಮ್ಮ ಏನಮ್ಮ ಪ್ರಾರ್ಥನೆ ಮಾಡ್ತಿದ್ಯಾ, ಏನ್ ಅನಿಸ್ತು ನಿನಗಂದ್ರೆ, ಅಯ್ಯ ನಾನು ಪ್ರಾರ್ಥನೆ ಮಾಡ್ತಿರುವಾಗ ನೀವು ಹೇಳಿರಲ್ಲ, ನಾನೇನಂತ ನನಗೆ ತೋರ್ಸಂತ ಹೇಳಿದ್ರಲ್ಲ, ಅದೇ ಇಟ್ಕೊಂಡು ನಾನು ಪ್ರಾರ್ಥನೆ ಮಾಡೀನಿ. ದೇವರು ನಾನೆಷ್ಟು ಪಾಪಿನೋ, ನಾನೆಷ್ಟು ದೇವರಿಗೆ ವಿರುದ್ಧವಾಗಿ ಜೀವಿಸಿದ್ದೀನಿ, ನಾನೆಷ್ಟು ದೇವರಿಗೆ ಅವಮಾನಕರವಾಗಿ ಜೀವಿಸಿದ್ದೀನೋ, ನಾನೇನಂತ ನನಗೆ ದೇವರು ಸ್ಪಷ್ಟವಾಗಿ ತೋರಿಸಿದನಯ್ಯ. ಆದರೂ ನಾನು ನೋಡಿದಾಗೆಲ್ಲ, ಅದು ನಾನು ಆಲೋಚನೆ ಮಾಡಿದಾಗೆಲ್ಲ ನನಗೆ ಎಷ್ಟೋ ಪಶ್ಚಾತ್ತಾಪ ಬರ್ತಿದೆ, ಎಷ್ಟೋ ಕಣ್ಣೀರಿನಲ್ಲಿ ದೇವರಿಗೆ ನಾನು ಪಶ್ಚಾತ್ತಾಪ ಪಟ್ಟು ನಾನು ಸರಿಪಡಿಸಯ್ಯ ಅಂತೇಳಿ ನಾನು ಅಳ್ತಾ ಇದ್ದೀನಯ್ಯ ಅಂತೇಳಿ ಹೇಳ್ತಾನೆ. ಸರಿ ಅಮ್ಮ, ನಾನು ಇನ್ನೊಂದು ಪ್ರಾರ್ಥನೆ ಹೇಳ್ತೀನಿ, ಅದನ್ನು ಕೂಡ ನೀನು ಮಾಡು ಅಂತ ಹೇಳ್ತಾನೆ. ಸರಯ್ಯ, ಮಾಡ್ತೀನಿ. ಈಗ ಅಯ್ಯ ನಿನ್ನನ್ನು ನನಗೆ ತೋರಿಸು ಅಂತೇಳಿ ಪ್ರಾರ್ಥನೆ ಮಾಡು. ಏನು? ನಿನ್ನನ್ನು ನನಗೆ ತೋರಿಸು ಅಂತೇಳಿ ಹೋಗ್ತಾನೆ. ತಾನು ಅದನ್ನೇ ಇಟ್ಕೊಂಡು ಪ್ರಾರ್ಥನೆ ಮಾಡ್ತಾನೆ. ಈ ವ್ಯಕ್ತಿ ಒಂದು ಸಭೆಯಲ್ಲಿ ಪ್ರಾರ್ಥನೆ ಮಾಡ್ತಿರುವಾಗ ಈ ಕೆಲಸ ಮಾಡುವಂತ ವ್ಯಕ್ತಿ ಆ ಸಭೆಗೆ ಬರ್ತಾರೆ. ಸಭೆಗೆ ಬಂದು ಪ್ರಾರ್ಥನೆ ಮಾಡಿಸ್ಕೊಂಡು ಬಂದಾಗ, ಅಯ್ಯ ನೀವು ನನ್ನ ಗುರ್ತಿಡಿದಿರಾ ಅಂತಂದ್ರೆ, ಅರೆ ಯಾರಮ್ಮ ನೀನು ಅಂತ ಹೇಳಿ ಕೇಳ್ತಾನೆ. ಅಯ್ಯ ನೀನು ಛತ್ರದಲ್ಲಿ ಬಂದಾಗ ನನಗೆ ಹೇಳಿದ್ದೆಲ್ಲ ಅಯ್ಯ ಎರಡು ಪ್ರಾರ್ಥನೆಗಳು, ಹಾ ಹೆಂಗಿದೆಯಮ್ಮ, ಚೆನ್ನಾಗಿದೆಯಾ ಅಂತ ಹೇಳಿ ಹೇಳ್ತಾನೆ. ಯಾ ಚೆನ್ನಾಗಿದ್ದೀನಯ್ಯ, ಆ ಎರಡು ಪ್ರಾರ್ಥನೆಯು ನನ್ನ ಜೀವಿತನೇ ಬದಲಾಯಿಸಿದೆ ಅಯ್ಯ. ಒಂದು ನಾನೇನಂತ ನಾನು ತಿಳ್ಕೊಂಡಿನಿ, ಇನ್ನೊಂದು ನನ್ನ ದೇವರು ಎಷ್ಟು ಉನ್ನತವಾದನು, ಆತನ ಪ್ರೀತಿ ಎಷ್ಟು ಉನ್ನತವಾದದ್ದು, ಆತನ ತ್ಯಾಗ ಎಷ್ಟು ಉನ್ನತವಾದದ್ದು ಕೂಡ ದೇವರು ನನಗೆ ತಿಳಿಸಿದನಯ್ಯ. ಆ ಪ್ರೀತಿ, ಆ ತ್ಯಾಗನ ಅದನ್ನ ನಾನು ಗ್ರಹಿಸಿ ಆ ಮನಸ್ಸಿನಲ್ಲಿ ದೇವರು ನನಗೆ ತುಂಬಿಸಿರೋ ಪ್ರತಿ ಒಂದು ಆ ಸ್ಪರ್ಶವು, ಆ ಮಾತುಗಳು ನನ್ನ ಹೃದಯ ಇವಾಗೂ ನನ್ನ ಹೃದಯದಲ್ಲಿ ಇದಾವಯ್ಯ. ಅದು ನನ್ನ ಜೀವಿತನೇ ಬದಲಾಯಿಸಿದೆ ಅಯ್ಯ. ನಾನು ಎಷ್ಟು ಆನಂದವಾಗಿದ್ದೀನಿ, ಎಷ್ಟೋ ಸಂತೋಷವಾಗಿದ್ದೀನಿ, ನನ್ನ ದೇವ್ರ ಹತ್ರ ನಾನು ದಿನಾ ಆನಂದಿಸ್ತಿದ್ದೀನಯ್ಯ ಅಂತೇಳಿ ಹೇಳ್ತಾರೆ. ನೋಡ್ರಿ, ಆ ರೀತಿ ಪ್ರಾರ್ಥನೆ ಮಾಡುವಂಥವ್ರಾಗಿದ್ದೀರಿ ನಾವು. ಪ್ರಾರ್ಥನೆಯಲ್ಲಿ ಕುತ್ಕೊಂಡಾಗ ಸಮಸ್ಯೆಗಳೆಲ್ಲ ಹೇಳ್ಕೊಂತ ಹೇಳ್ಕೋಬಾರ್ದು ಅಂತೆಲ್ಲ ಹೇಳ್ಕೋಬೇಕು. ಆದರೆ ಫಸ್ಟ್ ನಾವೇನಂತ ನಾವು ತಿಳ್ಕೋಬೇಕು, ನಾವು ಪಶ್ಚಾತ್ತಾಪ ಪಡಬೇಕು, ನಮ್ಮನ್ನು ನಾವು ಸರಿಪಡಿಸ್ಕೋಬೇಕು, ದೇವ್ರಿಗೆ ಇಷ್ಟಾನುಸಾರ ನಮ್ಮ ಜೀವಿತಗಳನ್ನ ನಾವು ಏರ್ಪಾಟ್ ಮಾಡ್ಕೋಬೇಕು, ಆ ರೀತಿ ನಡಿಬೇಕು. ಆಮೇಲೆ ದೇವ್ರನ್ನ ಕೂಡ ಏನಂತ ನನಗೆ ತಿಳಿಯಪಡಿಸಯ್ಯ ಅಂತೇಳಿ ಪ್ರಾರ್ಥನೆ ಮಾಡಬೇಕು. ಅವಾಗ ದೇವರು ತನ್ನ ಪ್ರತ್ಯಕ್ಷತೆನ ನಮಗೆ ಕೊಡ್ತಾನ, ತನ್ನ ಗುಣಗಳು ನಮಗೆ ತಿಳಿಸ್ತಾನೆ, ಯಾವುದೇ ರೀತಿಯಲ್ಲಿ ತಿಳಿಸ್ತಾನೆ. ವಾಕ್ಯ ಮುಖಾಂತರ ತಿಳಿಸ್ತಾನ, ಇಲ್ಲಾಂದ್ರೆ ಕನಸು ಮುಖಾಂತರ ತಿಳಿಸ್ತಾನ, ಇಲ್ಲ ನಿನಗೆ ಮಾಡಿರೋ ಮೇಲ್ ಮುಖಾಂತರ ತಿಳಿಸ್ತಾನ, ಯಾರೋ ದೈವ ಸೇವಕರು ಮಾತಾಡ್ತಿರುವಾಗ ತಿಳಿಸ್ತಾನ. ತನ್ನ ವ್ಯಕ್ತಿತ್ವವು, ತನ್ನ ಗುಣಗಳು, ತನ್ನ ಪ್ರೀತಿ, ತನ್ನ ತ್ಯಾಗ, ತನ್ನ ಸ್ವಭಾವವು ಎಲ್ಲವೂ ನಮಗೆ ತಿಳಿಸಿದಾಗ ಆ ಒಂದು ಪ್ರೆಸೆನ್ಸ್ ನಾವು ಅನುಭವಿಸ್ತೀವಿ, ಅದು ಗ್ರಹಿಸ್ತೀವಿ ನಾವು. ಇಲ್ಲಾಂದ್ರೆ ಸುಮ್ಮನೆ ವಾಕ್ಯ ಕೇಳ್ತಿರ್ತೀವಿ, ನಮಗೆ ಅರ್ಥ ಆಗೋದಿಲ್ಲ. ನಾವು ಅನ್ಕೊಂತಿರ್ತೀವಿ, ಬಹು ಸೂಪರ್ ವಾಕ್ಯ ಹೇಳ್ತಾನ, ಅಷ್ಟು ಮಸ್ತ್ ಹೇಳ್ತಾನ, ಇಷ್ಟು ಮಾತುಗಳು ಮಾತಾಡ್ತಿರ್ತೀವಿ ತಪ್ಪ, ಆ ಮಾತಿನಾಗಿರೋ ಸಾರಾಂಶ ನಮ್ಮ ಮೈಂಡ್ನಾಗ ಹೋಗೋದಿಲ್ಲ, ಹೃದಯದಲ್ಲಿ ಹೋಗೋದಿಲ್ಲ. ಯಾವಾಗಾದ್ರೂ ನೀನು ಪ್ರಭುವ ಏಸಯ್ಯ ನೀನೇನಂತ ನನಗೆ ತಿಳಿಯಪಡಿಸಯ್ಯ ಅಂತ ಹೇಳಿ ನೀನು ಯಾವಾಗ ಪ್ರಾರ್ಥನೆ ಕೇಳ್ತಿರುವಾಗೆ ಆ ವಾಕ್ಯ ಸಾರಾಂಶ ನಿನಗೆ ಅರ್ಥ ಆಗ್ತದೆ. ಹೇಳ್ತಿರೋ ಮಾತು ನಿನ್ನ ಮನಸ್ಸಿನಲ್ಲಿ ಕುತ್ಕೊಂತೈತೆ, ಅದನ್ನ ನೀನು ಅನುಭವಿಸ್ತಿ, ಆ ಸಂತೋಷ ನೀನು ಅನುಭವಿಸ್ತಿ. ಆ ರೀತಿ ಪ್ರಾರ್ಥನೆ ಮಾಡುವಂತವ್ರಾಗಿರ್ಬೋದು. ಅವಾಗೇ ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದ ನೋಡ್ತೀವಿ, ನೆಮ್ಮದಿ ನೋಡ್ತೀವಿ, ಸಮಾಧಾನ ನೋಡ್ತೀವಿ, ದೇವರಲ್ಲಿ ನಿತ್ಯವೂ ನಾವು ಆನಂದಿಸ್ತೀವಿ. ಆಮೇನ್.